Shivananda Patil ವಿರುದ್ಧ ಅವ್ರು ಮಾಡ್ತಾರೆ. ಈ ಇದ್ರ ಜಗಳ ನಡುವೆ ಅದ್ಯಾಕೆ ಜಗಳ ಅಂತ ಇದು
ಇಲ್ಲ, ಅದು ಕಮ್ಯುನಿಕೇಶನ್ ಗ್ಯಾಪ್ ಆಗಲ್ಲಪ್ಪ.
ಯಾರು ಕಮ್ಯುನಿಕೇಶನ್ ಗ್ಯಾಪ್
ಮಿಸ್ಅಂಡರ್ಸ್ಟ್ಯಾಂಡಿಂಗ್.
ಅಲ್ಲ, ನಾಯಕರ ಏನು
ಆಗಿದೆ?
ಎಲ್ಲ ಒಂದೇ ಅದರ.
ಮಿಸ್ಅಂಡರ್ಸ್ಟ್ಯಾಂಡ್ ಏನು ಆಗತ್ತಂದ್ರ, ಈಗ ಏನಾಗ್ಯದಂದ್ರ ಆ್ಯಕ್ಚುಲಿ ನಿಮಗೆ ಹೇಳ್ತೀನಿ ಇತಿಹಾಸ. ಈಗ ನಾವು ಎಲ್ಲ ಮೊನ್ನೆ ಏನು ಸಂಘಟನೆಕಾರರು ನಾವು ಹೋಗಿ ಏನು ಹೋಗಿದ್ಯಲ್ಲ, ಮಾನ್ಯ ಎಂಬಿ ಪಾಟೀಲ್ ಸಾಹೇಬ್ರ ಬಳಿ ಒಂದು ವಾರ ಮುಂಚೆ, ಕಾರ್ಯಕ್ರಮಕ್ಕಿಂತ ಒಂದು ವಾರ ಮುಂಚೆ ನಾವು ಹೋಗಿದ್ದೇವೆ ಎಲ್ಲರೂ.
ಜೋರಾಗಿ ಹೇಳ್ರಿ.
ಹೋದಾಗ ಅವರು ಆಯಿತು ನಾವು ಬರ್ತೀನಿ ಅಂತ ಹೇಳಿದರು. ಮುಂದೆ ಏನಾಗ್ಬಿಡ್ತದು, ಅಚಾನಕ್ಕಾಗಿ ಇದ್ರದ್ದು ಬೆಳಗಾಂ ಒಳಗೆ ಒಂದೇನು ಕಾರ್ಯಕ್ರಮ ನಿಗದಿ ಆಯ್ತಲ್ಲ ನಮ್ಮ ಅಲ್ಲಿ 27 ತಾರೀಕು.
27ನೇ ತಾರೀಕು ಹೋದ್ವಿ ಮತ್ತೆ ಅವ್ರ ಮನೆಗೆ.
ಮತ್ತು ಅವಾಗ ಇದು ಬೆಳಗಾಂ ಕಾರ್ಯಕ್ರಮಕ್ಕೆ ಇದು ಆಯ್ತು ಅಂದ್ರೆ ಮತ್ತೆ ನಾವು 27ಕ್ಕೆ ಮತ್ತೆ ಎಲ್ಲರೂ ಹೋಗಿದ್ದೆವು. ಹೋಗೋಣವ್ರು ಏನಂದರು, ಇಲ್ಲ ಹಿಂಗೆ ಹಿಂಗೆ ಒಂದು ಕಾರ್ಯಕ್ರಮ ಬಂದದ, ಆದರೂ ನೋಡು ನಾ ಪ್ರಯತ್ನ ಮಾಡ್ತೀನಿ, ಅದು ಸುರ್ಜಿವಾಲ ಅದು ಭಾಳ ನನಗೆ ಒತ್ತಾಯ ಮಾಡ್ಲಕತ್ತಾರ, ಅದು ನೋಡ್ಕೊಂಡು ನಾ ಇದು ಬರ್ತೀನಿ, ನಾ ಸುನಿಲ್ ಗೌಡ ಕಳಿಸ್ತೀನಿ ಅಂತ ಅವ್ರು ಹೇಳಿದ್ರು ಬರೋ ಅದ್ರ ಪ್ರಕಾರ.
ಜೋರಾಗಿ ಹೇಳ್ರಿ
ಮುಂದೇನಾಯ್ತಂದ್ರೆ ಅದ್ರ ಬಗ್ಗೆ ಆಮೇಲೆ ಅವರು ನಾವು ಶಿವಾನಂದ ಪಾಟೀಲ್ ಸಾಹೇಬ್ರಿಗೆ ನಾವು ಹೋಗಿ ಏನು ಹೇಳಿದ್ವಿ ಅಂದ್ರೆ, ಇಲ್ಲ ಈಗ ಎಂಬಿ ಪಾಟೀಲ್ ಸಾಹೇಬ್ರದ್ದು ಬರೋರು ಅದಾರ, ಬರ್ತೀನಿ ಅಂತ ಹೇಳ್ಯಾರ ಅಂತೇಳಿ ಅವ್ರಿಗೆ ನಾವು ಹೇಳಿದ್ದೆವು. ಏನು ಈ ರೀತಿ MLA ಅವರು, ಯಶವಂತರಾಯ್ ಗೌಡರು ಎಲ್ಲರೂ ಬರೋರು, ಎಲ್ಲ MLA ಹೇಳಿ ಬಂದೆವು, ಎಲ್ಲರೂ ಮತ್ತೆ ಎಲ್ಲರೂ ಹೇಳ್ದವ್ರು ಅದಾರ ಬರ್ತೀವಿ ಅಂತ ಹೇಳಿ.
ಎಲ್ಲರೂ.
ಈಗ ಅವ್ರವ್ರ ವೈಯಕ್ತಿಕ ಕಾರಣಗಳಿಂದ ಬಂದಿಲ್ಲ ಅಂದ್ರೆ ಅವ್ರ ಕಮ್ಯುನಿಕೇಶನ್ ಈಗ ಅವ್ರಂತ ಶಿವಾನಂದ ಪಾಟೀಲ್ ಹೇಳಿದ್ರಲ್ಲ, ನನಗೆ ಈ ರೀತಿ ಮುಸ್ಲಿಂ ಸಮಾಜ ನಾಯಕರುಗಳು ನನಗೆ ಬಂದು ಹಿಂಗೆ ಹೇಳಿದ್ರು, ಅದಕ್ಕೆ ನಾ ಏನಿಲ್ರಿ ಸೋಲ್ ನ್ಯೂಸ್ ಒಳಗೆ ಒಬ್ಬರು ಪ್ರಶ್ನೆ ಏನದ ಪತ್ರಕರ್ತರು ಮೀಡಿಯಾದವ್ರು ಕೇಳಿದಾಗ ಅದು ಬಂದಿಲ್ಲ ಅವರು, ನಾನು ಬರಬೇಕಾಗಿತ್ತು ಅಂತ ಇಷ್ಟೇ ಹೇಳ್ಯಾರ ಅವರು. ಅದು ಏನು ಸ್ವಲ್ಪ ಅವರು ಕಮ್ಯುನಿಕೇಷನ್ ಸ್ವಲ್ಪ ಗ್ಯಾಪ್ ಆಗಿ ಅವರು ದೊಡ್ಡ ಅವರಿಬ್ಬರು ನಾಯಕರದಾರ, ಅವರು ಮಾತಾಡ್ಕೊಂಡು ಎಲ್ಲ ಸರಿಪಡಿಸ್ಕೊತದ. ನಾವು ಅದ್ರ ಬಗ್ಗೆ ಹೆಚ್ಚೇನಾದ್ರು ಅದ್ರ ಬಗ್ಗೆ ಕಮೆಂಟ್ ಮಾಡೋದು ನಮಗೆ
ಮುಸ್ಲಿಂ
ಇಲ್ಲ ಇಲ್ಲ ಇಲ್ಲ
ಅವಶ್ಯಕತೆ ಕನ್ಫ್ಯೂಸ್ ಆಗ್ಯಾರ.
ಇಲ್ಲ ಇದ್ರೊಳಗೆ ಕನ್ಫ್ಯೂಸ್ ಆಗಿದ್ದಲ್ಲಿ ಮುಸ್ಲಿಂ ನಾಯಕರು ಶಿವಾನಂದ ಪಾಟೀಲ್ರಿಗೆ ಕಮ್ಯುನಿಕೇಟ್ ಮಾಡಿಲ್ಲ. ಅವ್ರಿಗೆ ಬರೋದು ಆಗ್ತಾ ಇಲ್ಲ ಸರ್ ಅವ್ರಿಗೆ.
ಇಲ್ಲ, ಅವರು ಬರೋದು ಬೆಳಿಗ್ಗೆ ಹೇಳ್ಯಾರ ಅವರು.
ಅವ್ರು ಬೆಳಗ್ಗೆ ಹೇಳ್ಯಾರ.
AICC ಕಾರ್ಯಕ್ರಮ
ಇಲ್ಲ, MB Patil ಸಾಹೇಬರು ಮುಂಜಾನೆ ಬೆಳಿಗ್ಗೆ ಏನು ಹೇಳಿದ್ರು,
ಈಗ ಅವ್ರು ಶಿವಾನಂದ ಪಾಟೀಲ್ ಅಂದಿರೋದೇನು, ನಮ್ಮ ಕ್ಷೇತ್ರದಾಗೂ ಜನ ಹೋಗಿದ್ರು ಬೆಳಗಾವಿಗೆ, ನಾವು ನಮ್ಮ ನಮ್ಮ ಎಲ್ಲಾ ಶಾಸಕರ ಕ್ಷೇತ್ರದಾಗೂ ಜನ ಹೋಗಿದ್ರು, ಮತ್ ನಾವು ಬಂದೀವಲ್ಲ ಅಂತ ನಿನ್ನೆ ಮೀಡಿಯಾದ ಮುಂದೆ ಹೇಳಿರೋದು ಅವರು.
ಅದಕ್ಕೆ ಅವ್ರು ಬಂದಾರ. ಅದೇ ರೀ
ಅವರೇ ಶಿವಾನಂದ ಪಾಟೀಲ್ರೇ ಹೇಳಿರೋದು, ನಮ್ಮ ಕ್ಷೇತ್ರದಿಂದ ಜನ ಹೋಗ್ಯಾರ, ನಾವು
ಅಲ್ಲ, AICC ಕಾರ್ಯಕ್ರಮ
ಹೌದು.
ಮತ್ ನಾವು ನಮ್ಗೇನ್ ಇರ್ಲಿಲ್ಲೇನು, ನಾವು ಇಲ್ಲಿದ್ದೀವಿ ಅಂತ ಹೇಳ್ಯಾರ ಅವ್ರೀಗ.
ನಾವು ಇಷ್ಟೇ ಉತ್ತರ ಕೊಡ್ಲಿಕ್ಕೆ ಇದೆ ನಮ್ಮ ಕಡೆ. ಏನಂದ್ರ ಇವ್ರು ಕಮ್ಯುನಿಕೇಟ್ ಮಾಡೋಕ್ಕಾಗಿಲ್ಲ ಇವರಿಗೆ, ನಮ್ಮ ನಾಯಕರುಗಳಿಗೆ ಅಷ್ಟೇ.
ಅಲ್ಲಲ್ಲ,
ಮಿಸ್ಕಮ್ಯುನಿಕೇಶನ್
ಅದು ಮುಂದಿಂದ ನಾವು ಹೇಳಕ್
ನಾವು ಕೇಳ್ತಾ ಇರೋದು ಈಗ
ಇಲ್ಲಿ ನೋಡ್ರಿ, ಅವ್ರಿಗೆ
ಮಿಸ್ಕಮ್ಯುನಿಕೇಶನ್
ಅವರೇ ಹೇಳ್ತಾ ಇರೋದು ಈಗ.
ನೋಡ್ರಿ, ಇಲ್ಲಿ ಒಂದ್ ಹೇಳಿ ಸರ ಸರ
ಈಗ ಇದು ಈ ಪ್ರಶ್ನೆ ಆಗ್ಲಿ ಈ ಘಟನೆ ಆಗ್ಲಿ ಇದು ಯಾವ್ದೋ ಕ್ರಿಯೇಟೆಡ್ ಅಲ್ಲ. ಈಗ ಅದೇ ಅವರೇ
ಅಲ್ಲ,
ಇನ್ನೊಂದು
ಸಚಿವರೇ ಇಬ್ರು ಮಾತಾಡಿರೋದು ಇದು.
ಹೌದು. ಇಲ್ಲ, ನಾ ಹೇಳತ್ತೆ ಅಂದ್ರ ಈಗ ಅವ್ರು ಇಬ್ರು ನಮ್ಮ ನಾಯಕರುಗಳಿಗೆ ಯಾವ ಕಾರ್ಯಕ್ರಮ ಮಹತ್ವ ಐತೆ ಅನ್ನೋದು ಅವರಿಗೆ ಗುರ್ತು.
ನಿರ್ಣಯ ಮಾಡೋದು ಅವ್ರು ಮಾಡ್ತಾರೆ.
ನಿರ್ಣಯ ಮಾಡ್ಬೇಕು, ಅವ್ರು ನಿರ್ಣಯ ಮಾಡ್ಬೇಕಾಗಿತ್ತು.
AICC ಕಾರ್ಯಕ್ರಮ
ಯಾವ ಕಾರ್ಯಕ್ರಮಕ್ಕೆ ನಾ ಎಲ್ಲಿ ಹೋದ್ರ ಮಹತ್ವ ಐತೆ ಅನ್ನೋದು ಅವ್ರಿಗೆ ಗುರ್ತಲ್ಲ, ನಮ್ಗೆ ಹೆಂಗೆ ಗುರ್ತಾಗೋದು? ಹೌದಲ್ಲ?
ಈಗ ನೀವ್ ಹೇಳ್ರಿ ಯಾವ್ದು ಮಹತ್ವ ಆಗಿತ್ತು, ಯಾವ್ದು
ನಮಗೆ ನಮದು ಮಹತ್ವ, ನಮ್ಮದು ನಮಗೆ ಮಹತ್ವ,
ಇಲ್ಲ, ನಾವು ಹೇಳಿದ್ದೇವು ನಮ್ದು ಕಾರ್ಯಕ್ರಮ ಇದು ಪೈಗಂಬರದ್ದು ಐತಿ, ಇಬ್ರಿಗೆ ಎಲ್ಲರಿಗೂ ಹೇಳಿದ್ದೆವು ನಾವು.
ನಮ್ಗೆ ನಮ್ಮದು ಮಹತ್ವ.
ಅದು ನಮ್ಮ ಭಾಳ ಮಹತ್ವದ ಕಾರ್ಯಕ್ರಮ ಅದ, ಎಲ್ಲರಿಗೂ ಹೇಳೇವು ನಾವು, 8 ಮಂದಿಗೆ ಹೇಳಿದ್ದೆವು, 6 ಮಂದಿಗೆ ಹೇಳಿದ್ದೆವು.
ಆರು ಮಂದಿ ಹೇಳಿ, ಆರು ಮಂದಿ.
ಇದು ಭಾಳ ಇಂಪಾರ್ಟೆಂಟ್ ಐತಿ, ಪಕ್ಷದ ಕಾರ್ಯಕ್ರಮಕ್ಕಿಂತ ಇದನ್ನು ಹೆಚ್ಚು ಇಂಪಾರ್ಟೆಂಟ್ ಐತ್ರಿ. ಅದಕ್ಕೇನದ ಇದಕ್ಕೆ ಸ್ವಲ್ಪ ನೀವು ಮಹತ್ವ ಕೊಟ್ಟು ಬರ್ರಿ ಅಂತ ನಮ್ಗೆ ವಿನಂತಿ ಮಾಡಿದ್ವಿ ಅಷ್ಟೇ ನಾವು. ಮತ್ತು ಈಗ ಅವ್ರಿಗೆ ಅಲ್ಲಿದ್ದ ಪಕ್ಷದಿಂದ ಏನು ಅವ್ರಿಗೆ ಆಯ್ಕೆ ಮಾಡಿದ್ರು ಚರ್ಚೆ ಆಯಿತು ಏನಾಯಿತು, ಈಗ ನಾಯಕರುಗಳಿಗೆ ಗೊತ್ತಲ್ರಿ, ಹೌದಲ್ಲ?
AICCಯಿಂದ
ಈಗ ಅದ್ರ ಬಗ್ಗೆ ಅವ್ರದ್ದೇನು ನಾವು ಹೇಳೋದು
ಈಗ ನಿಮ್ಮ ಶಾಸಕರು ಎಷ್ಟು ಜನ ಭಾಗಿಯಾಗಿದ್ರ ಮುಸ್ಲಿಂ ಇದ್ರ ಕಾರ್ಯಕ್ರಮದಲ್ಲಿ?
6 ಜನ.
ಇದೇ 6 ಜನ ನಿಮ್ಮ ವಿಧಾನಸಭಾ ಎಲೆಕ್ಷನ್ದಾಗ ಬಂದು ಮಾತಾಡಿದ್ರೆ ನಿಮ್ ಕಾಂಗ್ರೆಸ್ ಅಭ್ಯರ್ಥಿ ಗೆದ್ದು ಹೋಗ್ತಿತ್ತಲ್ಲ.
ಇಲ್ಲ, ಅವ್ರವ್ರದ್ದು ಅವ್ರಿಗೆ ಹತ್ತಿತ್ತದ.
ಆಗಿನ ಸಂದರ್ಭ ಅವ್ರವ್ರಿಗೆ, ಆಗಿನ ಸಂದರ್ಭ ಅವ್ರು ತಮ್ಮ ತಮ್ಮ ಚುನಾವಣೆ ಒಳಗೆ ಇರ್ತಾರ
ಇಲ್ಲ, ಚುನಾವಣೆ ಏನ್ರ ಬೈ ಎಲೆಕ್ಷನ್ ಇತ್ತಂದ್ರೆ
ಅಲ್ಲ ಅಲ್ರಿ, ಇಷ್ಟು ಇಷ್ಟೇನ್ ಮಾತಾಡಿದ್ರಲ್ಲ, ಇಷ್ಟೇ ಮಾತಾಡಿದ್ರೆ ಬಹುಶಃ ನಿಮ್ ಕಾಂಗ್ರೆಸ್ ಎಲೆಕ್ಷನ್ ಹಾಕಿತ್ತಲ್ಲ.
ಸರ್. 8 ಮತಕ್ಷೇತ್ರ ಚುನಾವಣೆ ನಡೆದಿರ್ತದಲ್ಲ ಅವಾಗ ಅವ್ರವ್ರ ಚುನಾವಣೆ ರಾತ್ರಿಗೆಲ್ಲ ಅವ್ರದವ್ರಿಗೆ ಹತ್ತಿರ್ತದೆ.
ಎಲ್ಲರೂ ತಮ್ಮ ತಮ್ಮ ಚುನಾವಣೆ ಒಳಗ ಅವ್ರವ್ರ ಎಂಗೇಜ್ ಆಗಿಬಿಟ್ಟಿರ್ತಾರ. ಆದ್ರೂ ಬಂದ್ ಏನದ ಇಲ್ಲಿ ಎಷ್ಟು ಸಾಧ್ಯ ಅಷ್ಟು ಬಂದು ಬಂದು ಮಾಡಿದ್ದಾರ, ಏನ್ ಮಾಡಿಲ್ಲತ್ತಲ್ಲ. ಏನ ನಾಯಕರು ಬಂದು ಪ್ರಚಾರ ಮಾಡ್ಯಾರ ಇಲ್ಲಿ.
ಎಷ್ಟು
ಇಲ್ಲ, ನಮಗೆ ಸಂಬಂಧಪಟ್ಟರು ಯಾರು ನಾಯಕರುಗಳು ಜಿಲ್ಲೆ ನಮ್ಮ ಶಿವಾನಂದ ಪಾಟೀಲ್ ಅವ್ರು ಮಾಡ್ಯಾರ, ಎಂಬಿ ಪಾಟೀಲ್ ಅವರು ಬಂದು ಪ್ರಚಾರ ಮಾಡ್ಯಾರ.
ಬಂದಾರಲ್ಲ ಸರ.
ಎಲ್ಲ ನೀವು ಇಲ್ಲಿ ಪ್ರಚಾರ ಎಲ್ಲ ಕಡೆ ಸಾಕಷ್ಟು ಅವ್ರ ಸಮಯ, ಅವ್ರದ್ದು ಪ್ರಚಾರ, ಅವ್ರ ಮತಕ್ಷೇತ್ರಗಳ ಪ್ರಚಾರ ಎಲ್ಲ ಸಮಯ ಬಿಟ್ಟರು ಕೂಡ ಬಂದು ಮಾಡ್ಯಾರ, ಅದ್ರದ್ದೇನಿಲ್ಲ.
ಅಲ್ಲ, ಗೌಡ್ರಿಗೆ ಇಲ್ಲಿ ಏನ್ ಮಾತಾಡಿದ್ರಲ್ಲ, ಇಂಥ ಮಾತೇನ್ ಮಾತಾಡಿರ್ಲಿಲ್ಲ ಅವಾಗ.
ಇವ ಹಂಗೆ ಮಾತಾಡಿದಿಲ್ಲ ಅವಾಗ.
ಅವಾಗ ಸಂದರ್ಭ ಹಂಗೆ ಬಂದಿದ್ದಿಲ್ಲ. ಅವಾಗ ಚುನಾವಣೆ ಒಳಗೆ ಅವಾಗ ಈ ಸಂದರ್ಭ ಹಂಗಿತ್ತಂದ್ರೆ ಅವಾಗ ಮಾತಾಡ್ತಿದ್ರಲ್ಲ, ಅವಾಗೆಲ್ಲ ಸಂದರ್ಭ
ಸಮಯ ಸಂದರ್ಭ ಬರ್ತದಲ್ರಿ,
ಇವ ಹಂಗ ಮಾತಾಡಿದಿಲ್ಲ.
ಆದ್ರೆ
ಹಂಗೆಲ್ಲ.
ರಿಯಾಕ್ಷನರಿ ಅದು, ತುಂಬಾ ಧನ್ಯವಾದ ಎಲ್ಲರಿಗೂ.
ನಿಮ್ ಸಮರ್ಥನೆ ದೊಡ್ಡ.
ರಿಯಾಕ್ಷನರಿ ಅದು.